ಆ ಭೀಮ ಕೋರೆ ಮುರ್ಕಂತಲ್ಲ, ಅದು ವೀಡ ಮರನ ಮರ.
ಸರ್ ನಮಸ್ಕಾರ. ದೊಡ್ಡ ಕ್ರೂಷಲ್ ಮೊಮೆಂಟ್ ಇತ್ತು ಕ್ಯಾಪ್ಟನ್ ಹಾಗೆ ಭೀಮನ ಮಧ್ಯೆ ಯುದ್ಧದ್ದು ಅಂತ ಹೇಳಿದ್ರೆ ಒಂದು ಕಾಳಗದ್ದು.
ನಮಸ್ಕಾರ.
ಹೀಗಾಗಿ ಭೀಮ ಕ್ಯಾಪ್ಟನ್ ಹುಡ್ಕೊಂಡು ಹೊರಟಿದ್ದ ರಾತ್ರಿ. ಏನೇ ಸರ್ ಮುಂದೆ ಅದು?
ನಿನ್ನೆ ಸಾಯಂಕಾಲ ಆ, ಬಿಕ್ಕೋಡು ಮತ್ತು ಬಿಕ್ಕೋಡು ಕೈಮರದ ಮಧ್ಯ ಆ ರೋಡು ಬೇಲೂರಿಗಾಗಿ ಸಕಲೇಶ್ಪುರಕ್ಕೆ ಹೋಗೋ ರೋಡ್ ಅದು, ಮತ್ತೆ ಅರಳಿಗೆ ಹೋಗೋ ರೋಡು. ಅಲ್ಲಿ ಮಧ್ಯದಲ್ಲಿ ಕೈಮರ ಅನ್ನೋ ಭಾಗದಲ್ಲಿ ಭೀಮ ಹೊರಗಡೆ ಬರಕ್ಕೆ ಅಂತ ಬಂದಾಗ ಅಲ್ಲಿ ಸುಮಾರು ಮೂರು ಸಾವಿರಕ್ಕಿಂತ ಜಾಸ್ತಿ ಜನ ಸೇರಿದ್ರು. ಬೊಬ್ಬೆ, ಗಲಾಟೆ, ಗಾಡಿಗಳ ಹಾರನ್ ಮತ್ತೆ ಮೋಟರ್ ಬೈಕ್ಗಳ ಸೌಂಡ್ ದಸಿಂದ ಭೀಮ ಅಲ್ಲಿ ನಿಂತಿದ್ದ. ಆಮೇಲೆ ಅದು ಏನಾಯ್ತು ಏನೋ ವಾಪಸ್ಸು ಮತ್ತೆ ಬಿಕ್ಕೋಡು ಎಸ್ಟೇಟಿಗಾಗಿ ಅಲ್ಲೊಂದು ಮಠ ಇದೆ, ಅಲ್ಲಿ ದಾಟಿ ಅಲ್ಲಿಂದ ಜಗ್ಬೋರ್ನಹಳ್ಳಿ ಕಡೆ ಆ ಕಡೆ ಹೋಗಿ ಲೆಫ್ಟಿಗೆ ತಿರುಗಿ ನಮ್ಮ ಆನೆ ಹಿಡಿಯಕ್ಕೆ ಬಂದ ನಮ್ಮ ದಸರಾ ಆನೆಗಳು ನಿಲ್ಲದೊಂದು ಕಾಡಿದೆ, ಅಲ್ಲಿ ಅಲ್ಲಿ ಒಂದು ರಿಸರ್ಚ್ ಫಾರೆಸ್ಟ್ ಅಂತ ಒಂದಿದೆ, ಅಲ್ಲಿ ಅಲ್ಲಿಗೆ ಹೋಗಿ ಅಲ್ಲಿಂದ ಮತ್ತೆ ಇವತ್ತು ಬೆಳಿಗ್ಗೆ ಅಲ್ಲಿಂದಾಗಿ ಈ ಏನು ಈಗ ಬಂದಿದೆ ಅಲ್ಲ ಆ ಹರಡ ಆನೆಗಳು, ಗುಂಪು ಆನೆಗಳು, ಆ ಜಾ ದಾರಿದ ಜಾಡು ಹಿಡ್ಕೊಂಡು ಆ ವಾಸನೆ ಹಿಡ್ಕೊಂಡು ಈಗ ಬರ್ತಾ ಇದ್ದಾನೆ. ಈಗ ಕರೆಕ್ಟ್ ಆಗಿ ಸರಿ ರಸ್ತೆಲೇ ಬರ್ತಾ ಇದ್ದಾನೆ. ಇವತ್ತು ರಾತ್ರಿ ಏನಾರು ಒಂದ್ ನಡಿಬಹುದು. ಇವತ್ತು ಅಲ್ಲಿಗೆ ಆ ಗುಂಪಿಗೆ ಬಂದು ಸೇರ್ಕೊಂತಾನೆ. ನಿನ್ನೆ ಏನು ರಾತ್ರಿ ದೇವರ ದಯೆಯಿಂದ ಏನಾಗಿಲ್ಲ, ಇವತ್ತು ಅದೇ ರೀತಿ ಆಗ್ಬಾರ್ದು ಅಂತ ನಾವು ಯೋಚನೆ ಮಾಡ್ತಾ ಇದೀವಿ.
ನಿನ್ನೆ ರಾತ್ರಿ
ಈ ಇದೇನು ಈಗ ಬಂದ ಸುದ್ದಿ ಪ್ರಕಾರ ಕ್ಯಾಪ್ಟನ್ಗೆ ಆ ಗುಂಪು ಆನೆಗಳ ಜೊತೆ ನಡೆಯಕ್ ಆಗ್ತಾ ಇಲ್ಲ, ನಿತ್ಕೊಂಡ್ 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 ಹೋಗ್ತಾ ಇದ್ದಾನೆ ಅಂತ. ಆ ಅರಣ್ಯ ಇಲಾಖೆಯವರು ನೀವೇನಾರ ಟ್ರೀಟ್ಮೆಂಟ್ ಕೊಡೋ ಕೊಡೋದಿದ್ರೆ ಕ್ಯಾಪ್ಟನ್ ಆನೆಗೂ ಕೊಡ್ಬೇಕು ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.
ಹೇಗ್ ಸರ್ ಈಗ ಅಂದ್ರೆ ಈಗ ಒಂದು ಸರ್ ಭೀಮನ ಆರೋಗ್ಯ ಕಂಡೀಷನ್ ಹೇಗಿದೆ, ಕ್ಯಾಪ್ಟನ್ ಆರೋಗ್ಯ ಕಂಡೀಷನ್ ಹೇಗಿದೆ ಸರ್?
ಭೀಮನ ಭೀಮ ಇವತ್ತಿಗೆ ಎಪ್ಪತ್ತೆರಡು ಗಂಟೆ ಆಯ್ತು, ಮೂರು ದಿವಸ ಆಯ್ತು, ಅಲ್ಲಿಂದ ಆಹಾರ ತಿಂದಿಲ್ಲ ಅನಿಸ್ತದೆ. ಆದ್ರೆ ಲೆಫ್ಟ್ ಸೈಡು ದವಡೆ ಹಲ್ಲು ನೋವು, ರೈಟ್ ಸೈಡಿಗೆ ಮಾತ್ರ ನೋವು ಜಾಸ್ತಿ ಇರೋದು. ಲೆಫ್ಟ್ ಸೈಡ್ ಏನಾರ ಹುಲ್ಲು ಏನಾರ ಅದು ತಿನ್ಬೋದೇನೋ, ಯಾರು ಭೀಮ ಆಹಾರ ತಿನ್ನೋದ್ ನೋಡಿಲ್ಲ. ತಿಂದಿರ್ಬಹುದು, ತಿಂದಲೇ ಇಲ್ಲ ಅಂತ ಹೇಳಕ್ ಆಗಕ್ಕಿಲ್ಲ. ಎಷ್ಟ್ ದಿವ್ಸ ಅಂತ ಹೊಟ್ಟೆಸ್ಕೊಂಡಿರಕ್ಕಾಗ್ತದೆ? ಯಾಕೆಂದ್ರೆ ಹಸಿವು ಇರ್ತದಲ್ಲ ಬಾಯಿಯೊಳಗೆ, ಬಹುಶಃ ಆ ಮೆತ್ತನೆ ಹುಲ್ಲು, ಗಟ್ಟಿ ಪದಾರ್ಥ ಅದು ಕಚ್ಚಕ್ ಕಷ್ಟ ಆಗ್ಬೋದು. ಮೆತ್ತನೆ ಹುಲ್ಲು ಇದೆ. ಈಗ ಈಗ ಒಂದು ವಾರದಿಂದ ಈ ಬಾ ಆ ಭಾಗದಲ್ಲೆಲ್ಲ ಒಳ್ಳೆ ಮಳೆ ಆಗಿದೆ. ಆ ಇನ್ನು ಹುಲ್ಲುಗಳು ಅದ್ರ ತೆನೆಗಳು ಬಿಟ್ಟಿಲ್ಲ, ಇನ್ನೂ ಬೆಳಿತಲೇ ಇದಾವೆ. ತೆನೆ ಬಿಟ್ಟಾಗ ಆ ಹುಲ್ಲಿನ ಕೆಲವು ಹುಲ್ಲಿನ ತೆನೆಗಳು ತುಂಬಾ ಗಟ್ಟಿ ಇರ್ತವೆ, ಹಾಗಾಗಿ ಆನೆಗಳು ತಿನ್ನಲ್ಲ, ಗಂಟ್ಲಿಗೆ ಕಿರಿಕಿರಿ ಆಗ್ತದೆ ಅಂತ. ಈಗಿನ್ನು ಹುಲ್ಲು ಸ್ಮೂತ್ ಇದೆ. ಸುಮಾರು ಆ ಭಾಗದಲ್ಲಿ ಒಂದು ಏಳೆಂಟು ವಿಧದ ತರದ ಹುಲ್ಲು ಇದೆ. ಹಾಗಾಗಿ ಆ ಭೀಮ ಹೋದಲ್ಲಿ ಜೋಳನೂ ಇತ್ತು. ಈಗ ಕಾಫಿ ತೋಟದಲ್ಲಿ ಕಾಫಿ ಹಣ್ಣಿದೆ, ಆನೆಗಳು ಕಾಫಿ ಹಣ್ಣು ತಿಂತವೆ. ಯಾಕೆಂದ್ರೆ ಆನೆ ತಿನ್ನಲ್ಲ ಅಂತ ಹೇಳಕ್ ಆಗೋದಿಲ್ಲ. ಕಾಫಿ ಹಣ್ಣು, ಒಳ್ಳೆ ಕಾಫಿ ಹಣ್ಣು ಒಂದೊಂದು ಐದೈದು ಹತ್ತತ್ತು ಕೆಜಿ ಕಾಫಿ ಹಣ್ಣು ತಿಂದಾಕ್ತವೆ. ಕಾಫಿ ಹಣ್ಣು ತಿಂದಿರ್ಬೋದು, ಯಾಕಂದ್ರೆ ಕಾಫಿ ಹಣ್ಣು ಬಾಯಿಗೆ ಹಾಕಿ ನಾಲ್ಗೆ ಆಡಿಸಿದ್ರೆ ಸಾಕು ಹೀಗೆ ಅದು ಅದಿಲ್ಲ, ಅದನ್ನೇ ಡೈರೆಕ್ಟ್ ಡೈರೆಕ್ಟೇ ಬೇಕಾದ್ರೂ ನುಂಗ್ಬೋದು. ಹಾಗಾಗಿ ಭೀಮ ಪಟ್ಟೆಸ್ಕೊಂಡಂತೂ ಇಲ್ಲ, ಆದ್ರೆ ದವಡೆ ನೋವು. ಹಾಗಾಗಿ ಭೀಮ ಬಂದು ಈಗ ಬರ್ತಾ ಇದ್ದಾನೆ, ಈಗ ಸ್ವಲ್ಪ ಸ್ಟಾಪ್ ಆಗಿದ್ದಾನೆ. ಇವತ್ತು ಕರೆಕ್ಟ್ ಆಗಿ ಆ ಆನೆಗಳ ಜಾಡು ಸಿಕ್ಕಿದೆ. ಇವತ್ತು ರಾತ್ರಿ ಈ ಆನೆಗಳು ಸ್ವಲ್ಪ ಅಲ್ಲಿಂದ ಒಂದು ಕ್ಯಾಪ್ಟನ್ ಟೀಮ್ ಅಲ್ಲಿಂದ ಬೆಳ್ಳವಾರದಿಂದ, ನಿನ್ನೆ ಬೆಳ್ಳವಾರದಲ್ಲಿ ನಿಂತಿದ್ದು, ಬೆಳ್ಳವಾರದಿಂದ ಒಂದು ಐದರಿಂದ ಆರು ಕಿಲೋಮೀಟರ್ ದೂರ ಅರಳ್ಳಿ ಹತ್ರ ಹತ್ರ ಬಂದು ನಿಂತಿದ್ದಾವೆ. ಅಲ್ಲೊಂದು ಕಲ್ಲು ದೊಡ್ಡ ಕೋಶ ಕಿತ್ತಾವರ ಅಂತ ಒಂದು ಗ್ರಾಮ ಇದೆ, ಅಲ್ಲಿ ಕಲ್ಲು ಬಂಡೆಗಳು ಸಿಕ್ಕಾಬಟ್ಟೆ ಆ ಭಾಗದಲ್ಲಿ ಬಂದು ನಿಂತಿದೆ ನಿಂತಿದ್ದಾವೆ. ಅಲ್ಲಿಗೆ ಅಲ್ಲಿಗೆ ಏನ್ ಭಾರಿ ದೂರ ಇಲ್ಲ, ಏರ್ ಡಿಸ್ಟೆನ್ಸ್ ಒಂದು ಒಂದೆರಡು ಕಿಲೋಮೀಟರ್ ಆಗ್ಬೋದು, ಆನೆ ದಾರಿ ಏನು ಎರಡು ಕಿಲೋಮೀಟರ್ ಆಗ್ಬೋದು, ಏರ್ ಡಿಸ್ಟೆನ್ಸ್ ಒಂದ್ ಕಿಲೋಮೀಟರ್ ಆಗ್ಬೋದು. ಆನೆ ನೇರ ನೇರ ನಡೆಯೋದು, ಹಂಗಾಗಿ ಒಂದೆರಡು ಕಿಲೋಮೀಟರ್ ಅಷ್ಟೇ. ಇವತ್ತು ಬಹುಶಃ ಭೀಮಾ ಮತ್ತೆ ಕ್ಯಾಪ್ಟನ್ ಮುಖಾಮುಖಿ ಆಗ್ತಾರೆ. ಆದ್ರೆ ಅಲ್ಲಿ ಇನ್ನೂ ಇಬ್ಬರಿಗೆ ಮದ ಬಂದು ಕೂತು ಕುಣಿತಾ ಇದಾರೆ. ಅದ್ರಲ್ಲಿ ಒಬ್ಬ ತರ್ಲೆ ಇದ್ದಾನೆ, ಒಬ್ಬ ಕೆ ಪಿ ಕಾಲರ್ ಅಂತ. ಈಗ ಒಂದು ಇಪ್ಪತ್ತು ದಿವಸದಿಂದ ಭೀಮನ್ ಜೊತೆ ಇದ್ದಾಗ್ಲೇ ಎಲ್ಲಾರ್ನು ಅಟ್ಟಾಡಿಸ್ತಿದ್ದ. ಭೀಮಾ ಕಾಡಿಂದ ಹೊರಗಡೆ ಬರಕ್ಕಿಂತ ಮೊದ್ಲು ಇವನೇ ಬಂದು ಎಲ್ಲಾರನ್ನು ಅಟ್ಟಾಡಿಸಿ ಹೋಗಿದ್ದ. ಅವತ್ತು ನಾನು ಹೋಗಿದ್ದೆ, ನಾನ್ ಸುಮ್ಮನೆ ನಿತ್ಯ ಬಿಟ್ಟೆ ನೋಡೋಣ ಅಂತ ಬಂದ್ ರೋಡಿಗೆ ಬಂದು ಕಿವಿ ಅಗಳಿಸ್ಕೊಂಡು ನಾನು ದೂರ ದೂರ ನೋಡ್ಕೊಂಡು ಮತ್ತೆ ವಾಪಸ್ ಹೋದನು. ಮತ್ತೆ ಭೀಮನ್ ಜೊತೆ ಬಂದು ನಿಂತ, ಭೀಮ ಮುಂದೆ ಹೋದಂಗು ಭೀಮನ್ ಸುತ್ತ ತಿರುಗೋದು ಕಿವಿ ಅಗಳಿಸ್ಕೊಂಡು. ಆ ಅದು ಕೆ ಪಿ ಕಾಲರ್ ಅಂತ. ಅದು ಮೊದ್ಲು ರೇಡಿಯೋ ಕಾಲರ್ ಬರ್ತಿತ್ತಲ್ಲ, ಈಗ ಅದಕ್ಕೆ ಸಿಮ್ ಹಾಕ್ತಾರೆ, ಅದಕ್ಕೆ ಕೆ ಪಿ ಕಾಲರ್ ಅಂತ ಅದ್ರ ಬಗ್ಗೆ. ಆದ್ರೆ ಕೆ ಪಿ ಕಾಲರ್ ಅಂತ ಅದು ಬೀಳ್ಸ್ಕೊಂಡ್ ಬಂದಿದ್ದಾನೆ. ಅದು ಆಚುಗೋಡ್ನಲ್ಲಿ ಆ ಭೀಮನ್ ಜೊತೆ ಇದ್ದಾಗ್ಲೇ ಆ ಕೆ ಪಿ ಕಾಲರ್ ಬಿದೋಗಿದೆ. ಅವನಿಗೆ ಈಗ ಮದ ಬಂದಿದೆ, ಅವಂದೇ ಡೇಂಜರ್. ಇವ್ರು ಹೆಂಗೋ ಇವ್ರು ಇವ್ರು ಏನು ಹೇಗೋ ಆಗುತ್ತೆ, ಆದ್ರೆ ಅವನು ಮನುಷ್ಯರನ್ನ ಅಟ್ಟಾಡಿಸ್ತಾನೆ. ಮನುಷ್ಯರನ್ನ ಕಂಡ್ರೆ ಸಾಕು. ಅದ್ರಲ್ಲೂ ಮದ ಬಂದ್ಮೇಲಂತೂ ಇವರಿಗೆ ತಲೆ ಕಿರೀಟ ಇಟ್ಟಂಗಲ್ಲ, ಇವ್ರು ಇವ್ರಿಗೆ ಇನ್ನೂ ತಲೆಗೆ ಬಂದ್ಬಿಡ್ತದಲ್ಲ, ಯಾಕಂದ್ರೆ ಡಬಲ್ ಶಕ್ತಿ ಬರುತ್ತಲ್ಲ. ಹಾಗಾಗಿ ಮನುಷ್ಯರಿಗೆ ತೊಂದರೆ ಆಗ್ಬೋದು ಅನಿಸ್ತಿದೆ. ಈಗ ಏನಾಗುತ್ತೆ ಅದು ಜನವಸತಿ ಹತ್ರ ಬರ್ತಾ ಇರೋದು. ಅದು ಜಗಬರ್ನಳ್ಳಿ ಆದ್ರೆ ಒಂದ್ ನೂರ್ ಎಕರೆದು ಒಂದೇ ಬೌಂಡ್ರಿ, ಇದು ಹಾಗಲ್ಲ. ಕಾಫಿ ತೋಟದೊಳಗೆ ಅದು ಅಲ್ದಲ್ಲಿ ಈಗ ಕಾಫಿ ಹಣ್ಣು ಕುಯ್ಯೋ ಸೀಸನ್, ಅದ್ರಲ್ಲೂ ಅಲ್ಲಿ ಅರಬಿಕಾ ಏರಿಯಾ ಕಂಪ್ಲೀಟ್ ಆ ಭಾಗ. ನಮ್ಮ ಏರಿಯಾ ಎಲ್ಲ ರೋಬಸ್ಟಾ ಏರಿಯಾ, ನಮ್ಗೆ ಇನ್ನೂ ಒಂದ್ ತಿಂಗಳು ಎರಡ್ ತಿಂಗಳು ಬೇಕು. ಅದು ಅರಬಿಕಾ ಏರಿಯಾ ಫುಲ್ ಹಣ್ಣಾಗಿದೆ ಈಗ, ಸಿಕ್ಕಾಪಟ್ಟೆ ವರ್ಕರ್ಸ್ ಇದಾರೆ, ಭಾರಿ ಕಷ್ಟ ಆಗ್ಬೋದು ಈಗ. ಆ ಕಾಫಿ ಕುಯ್ಯಲ್ಲಿ ಗನ್ಮ್ಯಾನ್ಗಳನ್ನ ನಿಲ್ಸ್ಕೊಂಡು ಇಲ್ಲ ಪಟಾಕಿಗಳನ್ನ ಇಟ್ಕೊಂಡೇ ಕಾಫಿ ಕುಯ್ಬೇಕಾಗ್ತದೆ. ಇಲ್ಲ ಒಂದ್ ಎರಡು ಮೂರ್ ಗಂಟೆಗೆ ಕಾಫಿ ಕುಯ್ಯೋರ್ನ ಕಳ್ಸೋದು ಒಳ್ಳೇದು. ಯಾಕಂದ್ರೆ ಆನೆಗಳನ್ನ ನಿದ್ದೆ ಮಾಡೋದೇ ಒಂದ್ ನಾಲ್ಕ್ ಗಂಟೆ, ಬೆಳಿಗ್ಗೆ ಒಂದು ಏಳು ಗಂಟೆ ನಿದ್ದೆ ಮಾಡಿದ್ರೆ ಒಂದ್ ಹನ್ನೆರಡು ಗಂಟೆಗೆ ಎದ್ದು ಬಿಡ್ತವೆ.
ಎರಡು ಗಂಟೆಗಳಲ್ಲಿ ಲೇಬರ್ನೆಲ್ಲ ಕಳ್ಸೋದು ಒಳ್ಳೇದು. ಲೇಬರ್ಗಳಿಗೆ ಅಲ್ಲಿ ಪ್ರೊಟೆಕ್ಷನ್ ಕೊಡ್ಬೇಕು. ಅಲ್ಲಿ ಸಾಹುಕಾರರುಗಳು ಮೊನ್ನೆ ಕೊಡಗಿನ ಭಾಗದಲ್ಲಿ ಒಂದು ಒಬ್ಬನ್ನ ಆನೆ ಬಂದು ತುಣುಸ್ ಹಾಕಿದೆ, ಅದು ಕೆಲಸ ಮಾಡೋ ಒಬ್ಬ ಒಬ್ಬನ್ನ ಇಲ್ಲೂ ಅದು ಈ ತರಲೆ ಆನೆ, ಅದ್ರ ಜೊತೆಗೆ ಇನ್ನೊಂದು ತರಲೆ ಆನೆ ಇದೆ. ಆಮೇಲೆ ಈ ಜೂನಿಯರ್ ಕರಡಿ ಇದಾನಲ್ಲ ಅವನು ಅವನು ತರಲೆ, ಅವನಿಗೂ ಒಂದು ಇಪ್ಪತ್ತು ವರ್ಷ, ಈ ಕೆ ಪಿ ಕಾಲರಿಗೆ ಒಂದು ಹದಿನೇಳು ವರ್ಷ. ನಾನು ಅದು ಚಿಕ್ಕ ಆನೆ ಅಂತ ತಿಳಿದಿದ್ದೆ, ಅದು ಮೇಜರ್ ಆಗಿ ಮೆಜಾರಿಟಿ ಬಂದಿರೋದು ಇಲ್ಲ ದೊಡ್ಡನಾಗಿರೋದು ನಂಗೆ ಗೊತ್ತೇ ಇಲ್ಲ. ಯಾಕೆಂದ್ರೆ ಆನೆಗಳು ಅವರು ಮೇಜರ್ ಆದ್ಮೇಲೆ ಇದು ಮದ ಬರೋದಲ್ಲ. ನಾನು ಹದಿಮೂರು ವರ್ಷ ಹದಿಮೂರು ವರ್ಷ ಅಂತಿದ್ದೆ, ಇವನು ದೊಡ್ಡ ದೊಡ್ಡನಾಗಿದ್ದೆ ನಮಗ್ ಗೊತ್ತಿಲ್ಲ. ಈಗೆಲ್ಲ ಪರಿಸ್ಥಿತಿ ಕಷ್ಟದಲ್ಲಿದೆ. ಯಾಕೆಂದ್ರೆ ಜನ ವಸತಿ ಪ್ರದೇಶಕ್ಕೆ ಬರ್ತಾ ಇರೋದು ಕಾಫಿ ಸೀಸನ್, ಪಾಪದವರು ಯಾರು ಹುಲಿಕಾರರೇ ಸಿಕ್ಬೀಳೋದು. ಹುಲಿಕಾರರಂದ್ರೆ ಪ್ಲಾಂಟರ್ಗಳೆಲ್ಲ ಎಲ್ಲ ಮನುಷ್ಯ ಅಲ್ಲ, ಎಲ್ಲ ಒಂದೇ ಜೀವ ಅಲ್ಲ, ಇರ್ಲಿ.
ಕೆ ಪಿ ಕಾಲರ್ ಅಂತ ನೀವು ಹೇಳ್ತೀರಲ್ಲ, ಅಷ್ಟು ಬೇಗನೆ ಅಷ್ಟು ಚಿಕ್ಕ ಆನೆಗೆ ರೇಡಿಯೋ ಕಾಲರ್ ಅಳವಡಿಸಿದ್ರ ಸರ್?
ಅದ್ರ ಉಪದ್ರ ಜಾಸ್ತಿ ಆಗಿತ್ತು. ಅದೇನು ಅದರದ್ದು ಶೋ ಮಾಡೋದು, ಕಿವಿ ಅಗಲ್ಸ್ಕೊಂಡ್ ಬರೋದು ಎಲ್ಲ ಮಾಡ್ತಿತ್ತು. ಅದೇ ಬಹುಶಃ ನಮ್ಮ ಮದನ್ನೊಬ್ಬನ್ನ ಹಿಂದೆ ಅಲ್ಲಿ ಗುಡ್ಬೆಟ್ಟ ಎಸ್ಟೇಟ್ ಹತ್ರ ಭುವನೇಶ್ವರಿ ಆನೆ ಇದ್ದಾಗ ಅಲ್ಲಿ ಎರಡು ಆನೆ ಕರೆಂಟಿಗೆ ಸಿಕ್ಕಿ ಸತ್ತೋದ್ವಲ್ಲ, ಆ ಟೈಮಲ್ಲಿ ಮದನ್ ಕೆ ಪಿ ಮದನ್ ಅಂದ್ರೆ ಅವನು ಸ್ವಲ್ಪ ಹಿನ್ನೆಲೆ ಹೇಳ್ಬೇಕು. ಮದನ್ ಅಂದ್ರೆ ಒಬ್ಬ ಧೈರ್ಯಶಾಲಿ, ಮತ್ತೆ ಭಯಂಕರ ಮರ ಹತ್ತಾನೆ, ಬಾರಿ ಓಡ್ತಾನೆ. ಈ ಕೆ ಪಿ ಕಾಲರ್ ತರಾನೇ ಅವನು ಒಂದ್ ಸ್ವಲ್ಪ ತರ್ಲೇನೆ, ಆನೆ ಕಾಲ್ ಬಡ್ಡಿ ಹತ್ರಕ್ಕೆ ಹೋಗ್ಬಿಡ್ತಾನೆ. ಆ ಅವನ ಮೇಲೆ ಆ ತುಂಬಾ ದೂರ ಕಿಚ್ಕೆ ಹೋಗಿ ಅವನ ಮೇಲೆ ಅಟ್ಯಾಕ್ ಮಾಡಿ ಅವ್ನ್ ನೋಡ್ಕೊಂಡ್ ಬಂದಿದ್ದ. ಈ ಒಂದು ಉಪದ್ರ ಜಾಸ್ತಿ ಆಗತ್ತಿಗೆ ಅವನಿಗೆ ಇನ್ನೂ ಅವನು ಮೇಜರ್ ಆಗಿರ್ಲಿಲ್ಲ. ಎರಡು ವರ್ಷನ ಹಿಂದೆ ಅವನಿಗೊಂದು ಇದಾಗ್ತಾರೆ, ಕೆ ಪಿ ಕಾಲರ್ ಹಾಕ್ತಾರೆ. ಅವನು ಈಗ ಉಪದ್ರ ಜಾಸ್ತಿ ಆಗಿದೆ. ಅವನು ಯಾವ ರೀತಿ ಅಂದ್ರೆ, ಈ ಹಿಂದೆ ನಾವು ಕಾನಳ್ಳಿ ಕುಳ್ಳ ಮಕನ, ಅವನಿಗೇನೋ ವಜ್ರ ಅಂತ ಹೆಸರಿಟ್ಟಾರೆ ಅಂತ ಕಾಣ್ತದೆ, ಆ ತರ ಅದನ್ನ ಅವನು ಅವ್ರದೆಲ್ಲ ಈ ಖತರ್ನಾಕ್ ಈ ಇವೆಲ್ಲ ಫೋರ್ ಜಿ ಫೈವ್ ಜಿ ಹುಡುಗರಿದಾರಲ್ಲ, ಅವ್ರ ಅವ್ರದ್ದೇ ಒಂದ್ ದರ್ಬಾರ ಆಗಿತ್ತು. ಈಗ ಇವನ್ ಒಬ್ಬ ಉಳ್ಕಂದಾನೆ, ಎರಡ್ ಜನ ಒಬ್ಬನ್ ಗಡಿಪಾರ್ ಮಾಡಿರು, ಒಬ್ಬನ್ನ ಜೈಲಿಗೆ ಹಾಕಿದ್ದಾರೆ, ಮಕ್ಕನನ್ನ ಜೈಲಿಗೆ ಹಾಕಿದ್ರು, ಕಾನಳ್ಳಿ ಕುಳ್ಳನ್ನು ಗಡಿಪಾರ್ ಮಾಡಿರು. ಈಗ ಇವನ್ ನೆಕ್ಸ್ಟ್ ಬಹುಶಃ ಇವನು ಲಿಸ್ಟ್ ಅಲ್ಲಿ ಇದ್ದಾನೆ ಕೆ ಪಿ ಕಲರ್. ಇವನು ಭಾರಿ ಸುಂದರವಾಗಿದ್ದಾನೆ, ಒಳ್ಳೆ ನಮ್ಮ ನಮ್ಮಲ್ಲಿ ಹೇಳ್ತಾರೆ ಒಳ್ಳೆ ಆಳ್ ಆಗ್ತಾನೆ ಅಂತ. ಹಂಗೆ ಆಳು ಅಂದ್ರೆ ದೊಡ್ಡ ಮನುಷ್ಯ ಆಗ್ತಾನೆ, ಎತ್ತರ ಮನುಷ್ಯ ಆಗ್ತಾನೆ. ಇವನು ಗುಣಲಕ್ಷಣ ನೋಡಿದ್ರೆ ಇವನು ಯಾವ್ದೋ ಒಂದು ದೊಡ್ಡ ಆನೆಗೆ ಇವನು ಒಳ್ಳೆ ಕ್ರಾಸ್ ಆಗಿರೋದು. ಇವನು ಮೈಕಟ್ಟು ಭಾರಿ ಸುಂದರವಾಗಿದೆ, ಮತ್ತೆ ಭಾರಿ ಭಾರಿ ನಮ್ಮಲ್ಲಿ ಹಾರಾಡ್ತಾನೆ ಅಂತಾರೆ, ಭಾರಿ ಹಾರಾಡ್ತಾನೆ ಇವನು. ಆದ್ರೆ ಮುಂದೆ ಒಂದು ಒಳ್ಳೆ ಆನೆ ಆಗ್ತಾನೆ. ಇಂಥ ಆನೆಗಳನ್ನ ಹಿಡಿದು ಪಳಗಿಸ್ಬೇಕು. ಆದ್ರೆ ಈಗ ಇವನ್ ಮೇಜರ್ ಆಗೋಯ್ತು, ಆದ್ರೂ ತೊಂದ್ರೆ ಇಲ್ಲ. ಹದ್ನಾರು ಹದಿನಾರು ವರ್ಷ ಇಲ್ಲ ಹದಿನೇಳು ವರ್ಷ ಎಲ್ಲ ಎಲ್ಲ ನಮ್ಮ ಬೇಲೂರು ಆ ಭಾಗದ ಜನ ಇದಾರಲ್ಲ, ಬಿಕ್ಕೋಡು ಆ ಕಡೆ ಮದಘಟ್ಟ ಆ ಭಾಗದ ರೈತರಿಗೆ, ರೈತರು ಒಳ್ಳೆ ಗೊಬ್ಬರ ಹಾಕಿ ಕಷ್ಟಪಟ್ಟು ಒಳ್ಳೆ ಜೋಳ ಬೆಳೀತಾರೆ. ಆ ಜೋಳ ತಿಂದು ತಿಂದು ಎಲ್ಲ ಕೊಬ್ಬಿ ಹೋಗ್ತಾ ಇದಾವೆ. ನಮ್ಮ ಈ ನಾಗರಹೊಳೆ ಬಂಡೀಪುರದ ಆನೆಗಳನ್ನ ನೋಡಿ ನಂಗೆ ಪಾಪ ಅನಿಸ್ತದೆ. ತಲೆಯಲ್ಲೆಲ್ಲ ಮೂಳೆ ಬಿಟ್ಕೊಂಡು, ಬೆನ್ನಲ್ಲೆಲ್ಲ ಮೂಳೆ ಬಿಟ್ಕೊಂಡಿರ್ತವೆ. ನಮ್ಮ ಆನೆಗಳು ಬಂದು ನೋಡಿ ಒಳ್ಳೆ ಕೋಳಿ ಮೊಟ್ಟೆ ಇದ್ದಂಗೆ ಇರ್ತವೆ. ನಮ್ಮ ರೈತರ ಮಹಿಮೆ.
ನಿನ್ನೆ ನೀವೊಂದು ಗದ್ದೆ ಹತ್ರ ನಿಂತ್ಕೊಂಡಿದ್ರ, ರೈತರು ಪ್ರತಿ ವರ್ಷ ಅವ್ರ ಹೊಲ ಹೋಗುತ್ತೆ. ನೀವೆಲ್ಲಿ ನಿಂತ್ಕೊಂಡಿದ್ರ ನಿನ್ನೆ ನೆನ್ಪಿದೆ ನಿಮ್ಗೊಬ್ರು ಅಡ್ಡ ಬೇಲಿ ಹಾಕ್ತಾ ಇದ್ರಲ್ಲಿ ಬೆಂಕಿ ಉರಿಸ್ಲಿಕ್ಕೆ.
ಹೌದು, ಬಿಕ್ಕೋಡು ಮತ್ತೆ ಈ ಕಡೆ ಆಲೂರು ರೋಡು ಬಾ ಮಧ್ಯದಲ್ಲಿ ಒಂದು ಮಠ ಇದೆ. ಒಂದು ಒಳ್ಳೆ ಹಳೆ ಕಾಲದ ಒಂದು ಮಠ ಇದೆ, ಒಳ್ಳೆ ಮಹಿಮೆ ಇರೋ ಒಂದು ವೀರಶೈವ ಮಠ ಇದೆ. ಆ ಮಠದ ಹತ್ರ ಅವರೊಂದು ನಾಲ್ಕು ಎಕರೆ ಗದ್ದೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಅಡ್ಡ ತಂತಿ ಬಿಟ್ಟು ಬೆಂಕಿ ಹಾಕಿ ಬೆಂಕಿ ಹಾಕ್ತಿದ್ರು. ನಾನು ನಿನ್ನೆ ಅಲ್ಲಿ ನಿಂತಿದ್ ನಿಂತಾಗ ಅವರು ಅಲ್ಲಿ ಬೆಂಕಿ ಹಾಕ್ತಿದ್ರು, ರಾತ್ರಿ ಬೆಂಕಿ ಉರಿಲಿ ಅಂತ. ಅಲ್ಲಿ ಏನು ಗದ್ದೆ, ಆ ಗದ್ದೆನ ಏನು ತಿಂದಿಲ್ಲ. ಅವು ಭಾರಿ ಒಳ್ಳೆ ಚಂದ ಆಗಿದಾವೆ ಈಗ ಆನೆಗೆ. ಆನೆಗೆ ಭತ್ತ, ನಮ್ಮಲ್ಲಿ ಹಾಲ್ ಭತ್ತ ಅಂತೀವಿ, ಅಂದ್ರೆ ಭತ್ತನ ಹಿಂಗೆ ಕೈಯಲ್ಲಿ ಹಿಡಿದು ಹಿಚಿಕಿದಾಗ ಅದರಲ್ಲಿ ಹಾಲು ಬರುತ್ತೆ. ಅಂತ ಹಾಲ್ ಭತ್ತನ ಕಾಡಂದಿ ಆಗ್ಲಿ, ದನಗಳಾಗ್ಲಿ, ಇಲ್ಲ ಕಾಟಿಗಳಾಗ್ಲಿ, ಇಲ್ಲ ಆನೆಗಳು ಇಷ್ಟಪಟ್ಟು ತಿಂತವೆ. ಯಾಕೆಂದ್ರೆ ಅದೇ ಆ ಭತ್ತ ತುಂಬಾ ಬಲ್ತ್ ಮೇಲೆ ಅದು ಗಂಟ್ಲಿಗೆ ಉರಿ ಉರಿ ಆಗ್ತದೆ. ಹಾಗಾಗಿ ಅದು ಈಗ ಹಾಲ್ ಭತ್ತ ಅದು. ಹಂಗಾಗಿ ಅವ್ರು ಬೆಂಕಿ ಹಾಕ್ತಾ ಇದ್ರು, ಅಟ್ಯಾಕ್ ಮಾಡಿಲ್ಲ ಆನೆಗೆ, ರಿವರ್ಸ್ ಹೊಡೆದಾಯ್ತು. ಆನೆ ಟೈಮ್ ಟೇಬಲ್ ಪ್ರಕಾರ ಆ ಆನೆಗಳು ಈಗ ನಮ್ಮ ಈ ಮಲೆನಾಡು ಭಾಗ, ಸಕಲೇಶ್ಪುರ ಭಾಗಕ್ಕೆ ಇನ್ನು ಭತ್ತ ತಿನ್ನಕ್ ಬಂದಾಯ್ತು. ಈಗ ಆನೆಗಳಿರೋ ಗುಡ್ಬೆಟ್ಟ ಎಸ್ಟೇಟ್ ಪಕ್ಕ ಈಗಾಗ್ಲೇ ನಾನ್ ನೆನ್ನೆ ನೋಡ್ದೆ, ಒಳ್ಳೆ ಭತ್ತ ಬಂದಿದೆ. ಅದೊಂದ್ ನಾಲ್ಕು ಸಾವಿರದಿಂದ ಐದು ಸಾವಿರ ಕ್ವಿಂಟಲ್ಗೆ ಇರೋ ಒಂದು ಭತ್ತ ಅದು. ಅದರಲ್ಲಿ ಕುರಿ ಬ ಮಾಡ್ತಾರೆ. ಆ ಭತ್ತ ಈಗ ನಟ್ಟಿದ್ದಾರೆ ಅಲ್ಲಿ. ನನಗೆ ಬೇಜಾರಾಯ್ತು, ಇನ್ನೇನು ಕೆಲವೇ ದಿವಸದಲ್ಲಿ ಅಂತ ಇಷ್ಟೊತ್ತಿಗೆ ಬಂದೇ ಆಯ್ತು. ಟೈಮ್ ಟೇಬಲ್ ಪ್ರಕಾರ ನವೆಂಬರ್ ಹದಿನೈದಕ್ಕೆ ಭತ್ತ ತಿನ್ನಕ್ ಬಂದಾಯ್ತು.
ನಿನ್ನೆ ರಾತ್ರಿ ಯಾವ ರೀತಿ ಯುದ್ಧನ ತಪ್ಪಿಸಿದ್ರು ಸರ್ ಕ್ಯಾಪ್ಟನ್ ಮತ್ತೆ ಭೀಮನ್ ಮಧ್ಯೆ?
ಹ್ಮ್
ಸುಮಾರು ಜನ ಸೇರ್ಕೊಂಡು ಪಟಾಕಿ ಹೊಡೆದ್ರಂತೆ.
ತಪ್ಸಿಲ್ಲ, ಅಲ್ಲಿ ಜನಗಳು ಅಡ್ಡ ನಿಂತಾಗ ಭೀಮ ಹಿಂದಕ್ಕೆ ತಿರುಗ್ಬಿಟ್ಟ. ತಪ್ಸಿಲ್ಲ, ಯಾರು ತಪ್ಸಿದ್ದಲ್ಲ, ಅದೇ ವಾಪಸ್ ಹೋಯ್ತಾ ಇದೆ. ಯಾಕೋ ಮನ್ಸ್ ಚೇಂಜ್ ಆಗಿ. ಅಲ್ಲಿ ಜನ ಅಡ್ಡ ನಿಲ್ಲಿಲ್ಲ ಅಂದ್ರೆ ಅಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಇದ್ದಿದ್ದು. ಆದ್ರೆ ಅವನೇನೋ ಮನಸ್ಸು ಬದಲಾಯಿಸಿ ರಾತ್ರಿ ಎಲ್ಲ ಅಲ್ಲಿ ವೆಹಿಕಲ್ ಕೂಗಾಟ ಕಿರ್ಚಾಟ ನೋಡಿ ಅವನಿಗೆ ಒಂದ್ ಸ್ವಲ್ಪ ಡೌಟ್. ಇತ್ತೀಚೆಗೆ ಏನಾಗಿದೆ ಅಂದ್ರೆ, ಅವತ್ತು ವಿಕ್ರಾಂತ್ ಹಿಡಿಬೇಕಾದ್ರೆ ಇದಕ್ಕೆ ಡಾಟ್ ಮಾಡಿದ್ಮೇಲೆ ಇದು ಭಾರಿ ಕೇರ್ಫುಲ್ ನೋಡಿ. ಈಗ ಒಂದ್ ಹದಿನೈದು ಇಪ್ಪತ್ತು ದಿವಸದ ಹಿಂದೆ ನಾನು ಅಲ್ಲಿ ಹಾಚಗೋಡ್ನಳ್ಳಿಗೆ ಹೋಗಿ ನಂದೊಂದು ದೊಡ್ಡ ಎಸ್ ಎಲ್ ಆರ್ ಕ್ಯಾಮ್ರಾದಲ್ಲಿ ನಾನು ಫೋಟೋ ತೆಗಿಬೇಕಾರೆ ಅದರಲ್ಲಿ ಸೌಂಡ್ ಬರುತ್ತಲ್ಲ, ಆ ಸೌಂಡಿಗೆ ಆನೆ ನನ್ನ ಎದುರಿಗೆ ನಿಂತ್ಕೊಬಿಟ್ಟ ಭೀಮಾ. ನಿಂತ್ಕೊಂಡು ಕೊಂಡ್ಲೆತ್ತಿ ಬುಸ್ ಅನಿಸ್ದ. ಅನ್ನಿಸಿದನು ನನ್ ಭಾರಿ ಅನುಮಾನದಲ್ಲೇ ನನ್ ಕಡೆ ನೋಡ್ತಾ ನೋಡಕ್ ಶುರು ಮಾಡಿದ. ನಾನು ತೆಗ್ದಿದ್ದೆ ಹ್ಯಾಟ್ ತಕ್ಕಬಿಟ್ಟೆ. ಯಾಕಂದ್ರೆ ಹ್ಯಾಟ್ ನ ಅದು ಒಂದ್ ಸ್ವಲ್ಪ ನೆನ್ಪಿಟ್ಕೊಂಡಿದೆ ಹಿಂದೆಲ್ಲ. ಹ್ಯಾಟ್ ತೆಗ್ದಿಟ್ಕೊಂಡ್ ನಿಂತ್ಕೊಂಡೆ. ಆಮೇಲೆ ಹೋದ್ಲು ಹೋದನು ಹಾಚ್ಕೊಡ್ನಲ್ಲಿ ಕಾಡ್ನೇ ಬಿಟ್ಬಿಟ್ಟ. ಹದಿನೈದು ದಿವಸ ಆ ಕಾಡಿಗೆ ಬರ್ಲಿಲ್ಲ. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹೋಗಿ ಹೋಗಿ ಲಾಸ್ಟಿಗೆ ಮದ ಬಂದ್ಮೇಲೂ ಆ ಆ ಕಡೆ ಹೋದ. ಹಾಗಾಗಿ ಅದಕ್ಕೆ ಸ್ವಲ್ಪ ಹೆದರ್ತಾ ಉಂಟು, ಅನುಮಾನ ಪಡ್ತಾ ಉಂಟು. ಮೊದ್ಲೆಲ್ಲ ಅನುಮಾನ ಪಡ್ತಿರ್ಲಿಲ್ಲ. ಯಾವಾಗ ವೆಂಕಟೇಶ್ ಅಣ್ಣನ ಘಟನೆ, ಅದಕ್ಕಿಂತ ಹಿಂದಿನ ವಾರ ಅದಕ್ಕೆ ಅದ್ರ ಇದು ಅವನು ಇಂಜೆಕ್ಷನ್ ಕೊಟ್ಟಿದ್ದು, ಎರಡು ಡಾಟ್ ಮಾಡಿದ್ದು ಅದಕ್ಕೆ, ಅದೆಲ್ಲ ಆಮೇಲೆ ಇತ್ತೀಚೆಗೆ ಭಾರಿ ಹುಷಾರಾಗ್ಬಿಟ್ಟಾನೆ. ಅದಕ್ಕೆ ನಿನ್ನೆ ಹೆದರಾನೆ ಅವನು. ವಾಪಸ್ ಹೋಗಿ ಕರೆಕ್ಟ್ ಆಗಿ ಜಾಡ್ ಹಿಡ್ಕೊಂಡ್ ಬರ್ತಾ ಇದ್ದಾನೆ, ಪರ್ಫೆಕ್ಟ್ ಆಗಿ ಈಗ ಬರ್ತಾ ಇದ್ದಾನೆ ಜಾಡಲ್ಲೇ. ಬಹುಶಃ ಇವತ್ತು ನಿನ್ನೆ ಅವರೆಲ್ಲ ಇದ್ದ ಆ ಹಳ್ಳಿಗ್ ಬಂದು ಆ ಅಲ್ಲೊಂದ್ ಕೆರೆ ಇದೆ, ಒಳ್ಳೆ ವಾತಾವರಣ, ಅಲ್ಲಿ ಬಂದು ನಿಂತಿದ್ದಾನೆ. ಇನ್ನೇನು ಇವತ್ತಂತೂ ಗ್ಯಾರಂಟಿ ಹೋಗ್ತಾನೆ, ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾನೆ. ಯಾಕೆಂದ್ರೆ ಕರೆಕ್ಟ್ ಜಾಡ್ ಹಿಡ್ಕೊಂಡ್ ಹೋಗ್ತಾ ಇದ್ದಾನೆ. ಜೊತೆಗೆ ಆ ಮೂರು ಮದದ ಆನೆಗಳ ಮದದ ಮುನಿಗಳು ಅಲ್ಲಿ ಬಿದ್ದಿರ್ತದೆ. ಆ ಸ್ಮೆಲ್ಲು ಮೂರು ದಿವಸ ನಾಲ್ಕು ದಿವಸ ಆದ್ರೂ ನಮ್ಗು ನಮ್ಮ ಮೂಗಿಗೆ ಬರೀತಾ ಇರ್ತದೆ. ಆದ್ರೆ ಆನೆಗಳು ಮೂಗು ಭಯಂಕರ ಸೂಕ್ಷ್ಮ ಇರೋದ್ರಿಂದ ಆ ಆ ಜಾಡ್ ಹಿಡ್ಕೊಂಡ್ ಬರ್ತಾ ಇದ್ದಾನೆ. ಜೊತೆಗೆ ಅಲ್ಲಿ ಒಬ್ಳು, ಅಲ್ಲಿರೋದ್ರಲ್ಲಿ ಒಬ್ಳು ಈಗ ಹೀಟಿಗೆ ಬಂದಿದ್ದಾಳೆ, ಬೆದೆಯಲ್ಲಿದ್ದಾಳೆ, ಅವಳ ವಾಸನೆ ಹಿಡ್ಕೊಂಡು ಬರ್ತಾ ಇದ್ದಾನೆ. ಹೇಳ್ತಾರಲ್ಲ, ರೋಷಾಗ್ನಿ ಕುದೀತಿದೆ ಅಂತ. ಗಾಯವಾದ ಗಾಯ ಆದ ಸಿಂಹದ ಉಸಿರು ಅದರ ಗರ್ಜನೆಗಿಂತ ತೀಕ್ಷ್ಣವಾಗಿರ್ತದಂತೆ. ಈಗ Bhima complete do or die ಅಂತ ಬರ್ತಾ ಇದ್ದಾನೆ. ಅದನ್ನ ಏನಾರ ಮಾಡಿ ತಪ್ಪಿಸಿ ಬೇರೆ ದಿಕ್ಕಿಗೆ ತಪ್ಪಿಸಿ ಮುಂದೆ ಅನಾಹುತ ತಪ್ಪಿಸ್ಬೋದು. ಏನಾಗ್ತದೆ ಹೇಳಕ್ಕಾಗಲ್ಲ ಇನ್ನೊಂದ್ ಎರಡ್ ಮೂರ್ ದಿವಸದಲ್ಲಿ. ಇವತ್ತು ಮಾತ್ರ ಪರ್ಫೆಕ್ಟ್ ಆಗಿ ಬರ್ತಾ ಇದ್ದಾನೆ.
ಪರ್ಫೆಕ್ಟ್ ಅಂದ್ರೆ ಕ್ಯಾಪ್ಟನ್ ಇರೋ ಜಾಗಕ್ಕೆ ಬರ್ತಾ ಇದ್ದಾನ ಸರ್?
ಕ್ಯಾಪ್ಟನ್ ಇರೋ ಜಾಗ ಅಲ್ಲ, ಕ್ಯಾಪ್ಟನ್ ಒಂದು ಇಪ್ಪತ್ತೈದು ಆನೆಗಳ ಮಧ್ಯದಲ್ಲಿದ್ದಾನೆ. ಅಲ್ಲೇ ಅದ್ರಲ್ಲೇ ಆ ಜಾಡಲ್ಲೇ ಬರ್ತಾ ಇದ್ದಾನೆ. ನಿನ್ನೆ ಒಂದು ಅಂದಾಜಿಗೆ ಹೋಗ್ತಾ ಇದ್ದ ಅಷ್ಟೇ, ಇವತ್ತು ಕರೆಕ್ಟ್ ಆಗಿ ಜಾಡ್ ಹಿಡಿದು ಹೋಗ್ತಾ ಇದ್ದಾನೆ.
ಸೊ ಇವತ್ತು ಕ್ಯಾಪ್ಟನ್ಗೆ ಇವತ್ತು ರಾತ್ರಿ ಯುದ್ಧ ಇದೆ ಅಂತೀರಾ ಕ್ಯಾಪ್ಟನ್ ಮತ್ತೆ ಭೀಮನ್ ಮಧ್ಯ?
ಇವತ್ತಿನ ರಾತ್ರಿ ಎಲ್ಲಾ ಚಾನ್ಸು ಇದೆ. ಭೀಮನ ದಿಕ್ಕನ್ನ ಏನಾರ ಚೇಂಜ್ ಮಾಡಿಸಿ, ಏನಾರ ಅಡ್ಡ ಹಾಕಿ, ಏನಾರ ಬೇರೆ ಕಡೆ ಕಳ್ಸಿ ಕಳಿಸ್ಬೋದು. ಕಳ್ಸಿರು ಏನ್ ಮನುಷ್ಯರು ಹಬ್ಬಬ್ಬ ಅಂದ್ರೆ ನಮ್ಮ ಪಾಪ ಹುಡುಗರು, ಅವರಿಗೆ ಮಧ್ಯಾಹ್ನ ಊಟ ಇರಕಿಲ್ಲ, ಅವ್ರದೇ ಸಮಸ್ಯೆಗಳು, ಪಟಾಕಿ ಕೊಡಲ್ಲ, ಕೋವಿ ಕೊಡಲ್ಲ. ಆ ಅವ್ರಿಗೆ ಏನ್ ಅವ್ರು ಏನ್ ಹಬ್ಬಬ್ಬ ಅಂದ್ರೆ ಭೀಮನ್ನ ಒಂದು ಎಂಟು ಗಂಟೆವರೆಗೂ ತಡೆದು ನಿಲ್ಸ್ಬೋದು. ಆಮೇಲೆ ಅವ್ರು ಮನುಷ್ಯರಲ್ಲ, ಅವ್ರು ನಿದ್ದೆ ಮಾಡ್ಬೇಕಲ್ಲ. ಭೀಮ ಇವ್ರು ನಿಂತಲ್ಲಿಂದ ಮತ್ತೆ ರೈಟಿಗ ರೈಟ್ ಸೈಡಿಗೆ ಒಂದು ಒಂದ್ ಕಿಲೋಮೀಟರ್ ಆ ಕಡೆ ಹೋಗಿ ಆ ಬಳಸಿ ಹೋದ್ರೆ ಅದೆಲ್ಲ ಭೀಮನ್ ಜಾಗ. ಆನೆಗಳು ಒಂದು ದಾರಿಯಲ್ಲಿ ನಡೆದು ಹೋದ್ರೆ ಇಪ್ಪತ್ತು ವರ್ಷ ಆದ್ರೂ ಆ ದಾರಿ ಮರೆಯಲ್ಲಂತೆ. ಒಂದು ನೀರಿನ ಜಾಗ ನೋಡಿರು ಇಪ್ಪತ್ತು ವರ್ಷ ಆದ್ರೂ ಮರೆಯಲ್ಲ. ಜೊತೆಗೆ ಇತ್ತೀಚಿನ ಒಂದು ಸಂಶೋಧನೆ ಪ್ರಕಾರ ಆನೆಗಳು ನೀರಿರುವ ಜಾಗನ ಹದಿನೈದು ಕಿಲೋಮೀಟರ್ ದೂರದಿಂದಲೇ ಸೊಂಡಿಲೆತ್ತಿ ಗಾಳಿಯಲ್ಲೇ ಸ್ಮೆಲ್ಲು ಇಲ್ಲ ತಣ್ಣನೆಯ ಅನುಭವವನ್ನ ತಗೊಂತಾವಂತೆ. ಹಾಗಾಗಿ ಭೀಮನ್ನ ತಡೆಯಕ್ ಸಾಧ್ಯ ಇಲ್ಲ. ಯಾವ ಭೀಮ ಒಂದೇ ಅಲ್ಲ, ಯಾವ ಆನೆಗಳನ್ನು ದಿಕ್ ಬದಲಾಯಿಸೋದ್ ಕಷ್ಟ. ಯಾಕಂದ್ರೆ ಹನ್ನೆರಡು ಗಂಟೆವರೆಗೆ ಸುಮ್ಮನೆ ಇದ್ದು ಹನ್ನೆರಡು ಗಂಟೆ ರಾತ್ರಿ ಹೋಗ್ತವೆ, ಈ ಮನುಷ್ಯರು ನಿಲ್ಲಕ್ಕಾಗತ್ತಾ? ಹಾಗಾಗಿ ಇವತ್ತು ಏನೋ ಒಂದ್ ನಡೆಯುತ್ತೆ, ಹಿಂಗ್ ಏನೋ ಆಗೋದ್ ಬೇಡ.
ಸರ್
ಎರಡು ಆನೆ ಆರಾಮಾಗಿರ್ಲಿ.
ಆರಾಮ.
ನಮ್ಗೆ ಆನೆಗಳೆಲ್ಲವೂ
ಜಾಡ್ ಅಂದ್ರೆ ಸರ್ ಯಾವ್ಯಾವ ಊರ್ ಬರ್ತಾವ ಸರ್ ಮಧ್ಯ ಜಾಡ್ ಅಂದ್ರೆ?
ಸುಮಾರು ಊರ್ ಬರ್ತವೆ. ಕಾಫಿ ಎಸ್ಟೇಟ್ಗಳೇ ಜಾಸ್ತಿ ಊರಿನ್ಕಿಂತ. ಯಾಕೆಂದ್ರೆ ಅಲ್ಲೆಲ್ಲ ಒಂದೊಂದು ನೂರೈವತ್ತು ನೂರು ಐವತ್ತು ಎಕರೆ ಕಾಫಿ ತೋಟಗಳು ಇರೋದ್ರಿಂದ ಊರುಗಳು ದೂರ. ಈಗ ಬಕ್ರಳ್ಳಿ, ನಿನ್ನೆ ಬಕ್ರಳ್ಳಿಯಲ್ಲಿ ನಿಂತಿದ್ದ, ಈಗ ಬಕ್ರಳ್ಳಿಯಲ್ಲಿ ಇದ್ರ ಪಕ್ಕ ಈ ಕಡೆ ಕಿತ್ತವಾರದಲ್ಲಿ ಇಡೀ ಹರ್ಡ್ ಇದೆ. ಅದರಿಂದ ಒಂದ್ ಎರಡ್ ಮೂರ್ ಕಿಲೋಮೀಟರ್ದಲ್ಲಿ ಇವನ್ ನಿಂತಿದ್ದಾನೆ ಭೀಮ. ಭೀಮನು ಬೆಳಗ್ಗೆನೂ ಬಂದಂತೆ. ನಮಗ್ ಬಂದ ಒಂದು ವರದಿ ಪ್ರಕಾರ ನಮ್ಗೆ ಹಳ್ಳಿಯಲ್ಲಿ ಅಲ್ಲಿ ಪರ್ಫೆಕ್ಟ್ ಕೊಡ್ತಾರೆ. ಹಳ್ಳಿಯರು ಕೂಡ ನ್ಯೂಸ್ ಪ್ರಕಾರನೇ ಎಲ್ಲ ಆಗದು. ಯಾಕಂದ್ರೆ ಹಳ್ಳಿಯರು ನೋಡ್ತಾ ಇರ್ತಾರೆ. ಆ ಭಾಗದ ಹಳ್ಳಿಯರೆಲ್ಲ ನನ್ಗೆ ಸ್ನೇಹಿತರು, ನಮ್ಗೆ ಅವರು ನ್ಯೂಸ್ ಕೊಡ್ತಾರೆ.
ತಾ ದೇವ್ರ ದಯದಿಂದ ಇಬ್ರು ಕಿತ್ತಾಡ್ ಹೊಡೆದಾಡೋದು ಬೇಡ, ದೇವ್ರ ದಯದಿಂದ.
ಬೇಡ.